ನೋಡಿ, ಮಾತು ತಕ್ಕಂತೆ ನಡ್ಕೋಬೇಕು. ಏನಾರಾಗಲಿ ಎರಡೂವರೆ ವರ್ಷ ಆದಮೇಲೆ ಅದು ಏನಂತ ಡಿಸೈಡ್ ಮಾಡ್ಕೊಂಡು ತೊಗೋಬೇಕು. ಯಾಕೆ ಒಳ್ಳೆಯವ್ರಿಗೂ ಕೊಡಬೇಕು, ಕೆಟ್ಟವ್ರಿಗೂ ಕೊಡಬೇಕು. ಈಗ Siddaramaiah ಕೊಟ್ವಿ, ನಮ್ಮ ರಾಜ್ಯನ ಹಾಳು ಮಾಡಿಬಿಟ್ರು.
Siddaramaiah ಯವರೇ ಇರಲಿ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾವ್ರೆ.
ಒಳ್ಳೆ ಸರ್ಕಾರ ಬಂದು ಹೊಸ ಪಕ್ಷ ಹುಟ್ಟಬೇಕು. ಈ ಮೂರು ಪಕ್ಷ ಏನು ಪ್ರಯೋಜನ ಇಲ್ಲ. B J P and J D S and Congress.
Scheme ಕೆಲವರಿಗೆ ಮಾತ್ರ ಒಳ್ಳೆಯದಾಗಿದೆ, ಇನ್ನು ಕೆಲವರಿಗೆ ಅನಾನುಕೂಲ ಆಗಿದೆ. ಮತ್ತು ಜನಸಾಮಾನ್ಯರಿಗೆ ಫ್ರೀ ಸ್ಕೀಮ್ ಮಾಡುವಂಥ ಅವಶ್ಯಕತೆ ಏನಿರಲಿಲ್ಲ.
ನಮಗೆ ಸಿ ಎಮ್ ಅಲ್ಲ, ಇಡೀ ಕಾಂಗ್ರೆಸ್ಸೇ ಬೇಡ ಅಂತ ಅನ್ನೋಷ್ಟು ಬೇಜಾರಾಗ್ಬಿಟ್ಟಿದೆ. ಹೋದ ಸರಿ ಐದು ವರ್ಷ ಇದೇ ಏನು Siddaramaiah ನವರು ತುಂಬ ಆಡಳಿತ ಚೆನ್ನಾಗಿ ಕೊಟ್ಟಿದ್ರು, ಈ ಸರಿ ಫೇಲ್ ಆಗಿದ್ದಾರೆ.
ಕಾಂಗ್ರೆಸ್ನಲ್ಲಿ D K Shivakumar ತುಂಬ ದುಡ್ದಿದ್ದಾರೆ ಅವರು. ಯಾಕೆ ಅದರ ಎರಡು ಮಾತಿಲ್ಲ ಅದರೊಳಗಡೆ. ಕಟ್ಟಾಳವರು ಎಂಥ ವಿಷಯಗಳು ಬಂದರೂ ನಿಭಾಯಿಸುವಂಥ ಶಕ್ತಿ ಇರುವಂಥ ಒಬ್ಬ ವಾಗ್ಮಿ. ವಿಷಯ ಅವ್ರ ಕರಪ್ಷನ್ ಏನೇ ಇರಲಿ ಅದು ಬೇಡ, ಅದು ಅದು ಕೋರ್ಟು ಕಾನೂನು ಏನೋ ಮಾಡುತ್ತೆ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ ಅದು. ಬಟ್ ವಿಷಯ ಅಂತ ಬಂದಾಗ ಕೊಡಬೇಕು ಅವ್ರಿಗೆ.
ಎಲ್ರಿಗೂ ನಮಸ್ಕಾರ. ನೋಡಿ ವೀಕ್ಷಕರೇ, ಈ ತಿಂಗಳು ಗೌರ್ಮೆಂಟಲ್ಲಿ ಒಂದು ವಿದ್ಯಮಾನ ಕಾಣ್ತಾ ಇದೆ. ನಮ್ಮ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಸೀಟ್ಗೋಸ್ಕರ ಡಿ ಕೆ ಅವರು ಅಂಬರಿಸ್ತಾ ಇದ್ದಾರೆ. ಎಲ್ಲರಿಗೂ ಗೊತ್ತಿರೋ ವಿಷಯ, ಡೈರೆಕ್ಟಾಗಿ ಅವ್ರು ಹೇಳಿಲ್ಲ, ಬಟ್ ಆದರೂ ಕೂಡ ಅವರ ಒಂದು ಆಕಾಂಕ್ಷೆ ಅಂತ ಹೇಳೋದು ಗೊತ್ತಿದೆ. Siddaramaiah ಅವರು ಮುಖ್ಯಮಂತ್ರಿ ಸೀಟ್ನ ಬಿಟ್ಕೊಡ್ತಾರಾ, ಡಿ ಕೆ ಅವರು ಮುಖ್ಯಮಂತ್ರಿ ಆಗ್ತಾರಾ, ಇಲ್ಲ Siddaramaiah ಅವರೇ ಕಂಟಿನ್ಯೂ ಆಗ್ತಾರಾ? ಇದನ್ನ ನಾವು ಹೇಳೋದಕ್ಕಿಂತ ಜನಾಭಿಪ್ರಾಯನ ಕೇಳೋಣ, ನಮ್ಮ ಪ್ರಜೆಗಳನ್ನ ಮಾತಾಡ್ಸೋಣ, ಆಮೇಲೆ ಇವರ ಫ್ರೀ ಸ್ಕೀಮ್ ವರ್ಕೌಟ್ ಆಗಿದೆಯಲ್ವ ಅಂತ ಕೇಳೋಣ. ಓಕೆನಾ? ಬನ್ನಿ ಸರ್. ನಮಸ್ಕಾರ, ನಿಮ್ಮ ಹೆಸರು?
ರಮೇಶ್ ಅಂತ.
ರಮೇಶ್ ಅವರೇ, ಈಗಿನ ಒಂದು ವಿದ್ಯಮಾನ ನೋಡ್ತಾ ಇದ್ದಾರೆ ನ್ಯೂಸಲ್ಲಿ. ಈಗ ಈ ತಿಂಗಳು ಗೌರ್ಮೆಂಟ್ ಚೇಂಜ್ ಆಗುತ್ತೆ, ಅಂದರೆ ಇದು ಮುಖ್ಯಮಂತ್ರಿ ಸ್ಥಾನ ಚೇಂಜ್ ಆಗುತ್ತೆ, ಡಿ ಕೆ ಅವರಿಗೆ ಕೊಡ್ತಾರೆ ಮುಖ್ಯಮಂತ್ರಿ ಸ್ಥಾನ ಅಂತ ಹೇಳೋದು ಒಂದೆಲ್ಲ ಕಡೆ ಕೇಳಿ ಬರ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನಿದ್ರ ಬಗ್ಗೆ?
ಡಿ ಕೆ ಅವರು ಅವರಾದ್ರು ಒಂದೇ, ಇವರಾದ್ರು ಒಂದೇ, ಒಂದೇ ಪಕ್ಷ ತಾನೇ. ಯಾರಾದ್ರೇನು, ಯಾರೋ ಒಬ್ರು ಇರಲಿ.
ಯಾರೋ ಬರಲಿ ಅಂತ ಹೇಳೋದು ಮುಖ್ಯ, ಒಪ್ಕೋತೀನಿ. ಆದರೆ ಇಬ್ಬರಲ್ಲೂ ವ್ಯತ್ಯಾಸಗಳಿದೆ, ದೃಷ್ಟಿಕೋನ ಬೇರೆ ಇರುತ್ತೆ. ನಿಮ್ಮ ಪ್ರಕಾರ ಯಾರಾದರೆ ಒಳ್ಳೇದು? Siddaramaiah ಅವರೇ ಮುಂದುವರೆದ್ರೆ ಒಳ್ಳೇದಾ, ಇಲ್ಲ ಡಿ ಕೆ ಅವರು ಮುಖ್ಯಮಂತ್ರಿ ಸ್ಥಾನ ತಗೋಬೇಕಾ?
ಇಬ್ಬರಲ್ಲಿ ಯಾರಾದರೂ ನಮ್ಗೆ ಒಳ್ಳೆಯದೇ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಸಂತೋಷ್.
ಹಾಂ ಸಂತೋಷ್ ಅವರೇ, ರಾಜಕೀಯ ವಿದ್ಯಮಾನ ನೋಡ್ತಾ ಇದ್ದೀರಾ, ಈ ತಿಂಗಳು ಏನಾಗ್ಬೋದು?
ನೋಡಿ, ಮಾತು ತಕ್ಕಂತೆ ನಡ್ಕೋಬೇಕು. ಏನಾರಾಗಲಿ ಎರಡೂವರೆ ವರ್ಷ ಆದಮೇಲೆ ಅದು ಏನಂತ ಡಿಸೈಡ್ ಮಾಡ್ಕೊಂಡು ತೊಗೋಬೇಕು. ಯಾಕೆ ಒಳ್ಳೆಯವ್ರಿಗೂ ಕೊಡಬೇಕು, ಕೆಟ್ಟವ್ರಿಗೂ ಕೊಡಬೇಕು. ಈಗ Siddaramaiah ಕೊಟ್ವಿ, ನಮ್ಮ ರಾಜ್ಯನ ಹಾಳು ಮಾಡಿಬಿಟ್ರು. ಫುಲ್ ನಮ್ಮ ರಾಜ್ಯನ ಅದು ರಾಮರಾಜ್ಯ ಆಗಿದ್ದು ಈಗ ಎಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ. ಒಂದು ರೋಡ್ ನೆಟ್ಟಿಗಿಲ್ಲ, ಫ್ರೀ ಬಸ್ಸು, ಬಸ್ಗಳು ಎಲ್ಲ ಕಟ್ಟೋಗುತ್ತೆ. ಜ ಎಸ್ಪೆಷಲಿ ಜೆಂಟ್ಸ್ಗಳಿಗೆ ಬಸ್ಸಲ್ಲಿ ಸೀಟ್ ಸಿಗೋಲ್ಲ, ಎಲ್ಲಿ ನೋಡಿದ್ರೆ ಲೇಡೀಸ್ಗಳೇ. ಹಿಂಗೆ ಮಾಡಿದ್ರೆ ಹೆಂಗೆ ಸರ್ಕಾರ ದೇ ರಾಜ್ಯ ಹೆಂಗೆ ಉದ್ಧಾರ ಆಗುತ್ತೆ? ಏನೇ ಹೇಳಿ ಹೇಳಿದ್ರೆ central government central central government central government ಏನು ಮಾಡುತ್ತೆ? ನಮ್ಮ ರಾಜ್ಯದ ನಾವು ಟ್ಯಾಕ್ಸ್ ಕಟ್ಟೋರು ನಾವು, ಎಲ್ಲ ಮಾಡೋದು ನಾವು. ಅವ್ರಿಗೇನು ದುಡ್ಡಿಗೆ ಸ ಕೋಟಿಗಟ್ಟಲೆ ದುಡ್ಡು ಮಾಡ್ಕೊಂಡವ್ರೆ ಆರಾಮಾಗಿ ಸುಖವಾಗಿರ್ತಾರೆ. ನಮ್ಮಂಥವ್ರು ಏನು ಮಾಡೋದು?
ಈಗ ಡಿ ಕೆ ಅವರು ಬಂದರೆ ಇದೆಲ್ಲ ಸ್ವಲ್ಪ ಒಳ್ಳೇದು ಅಭಿವೃದ್ಧಿ ಆಗುತ್ತೆ ಅಂತೀರಾ?
D K Shivakumar king. ಅವ್ರು ಅವ್ರು ಯಾರಿಗೂ ಎದುರಲ್ಲ, ಅವ್ರನ್ನ ಯಾರೂ ಬಿಡಲ್ಲ. ಕೆಲಸ ಆಗ್ಬೇಕು, ಕೆಲಸ ಆಗ್ಬೇಕಷ್ಟೇ. ಅವ್ರ ಪರ್ಸನಲ್ ವೈಯಕ್ತಿಕ ಏನಾದ್ರು ಬಿಟ್ಬಿಡಿ, ರಾಜ್ಯಕ್ಕೆ ಒಳ್ಳೇದು ಮಾಡ್ತಾರೆ ಅಂತ ಎಲ್ಲ ಅಂದ್ಕೊಂಡಿದ್ದೀವಿ. ಒಳ್ಳೆ ಮನುಷ್ಯ, ಅವ್ರ ಪರ್ಸನಲ್ ಲೈಫ್ ಬಿಟ್ಬಿಡಿ, ಅವರು ಕಿಂಗು.
ಎಲ್ಲ ಈಗ ಕಾಂಗ್ರೆಸ್ಸು ಚೆನ್ನಾಗಿ ನಡ್ಸ್ಕೊ ಬಂದಿದ್ದಾರೆ Siddaramaiah ನವರು. ಈಗ ಅವರೇ ಮುಂದುವರಿಲಿ ಅಂತ ನಮ್ಮ ಅಭಿಪ್ರಾಯ.
ಡಿ ಕೆ ಅವ್ರು ಬೇಡ ಅಂತೀರಾ?
ಡಿ ಕೆ ಅವ್ರು ಬೇಡ, Siddaramaiah ಯವರೇ ಇರಲಿ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾವ್ರೆ.
ಈಗ ಐದು ವರ್ಷ ಅವರೇ ಆಳಲಿ.
ಆಮೇಲೆ ಅವರ ಒಂದು ಉಚಿತ ಸ್ಕೀಮು, ಒಂದು ಫ್ರೀ ಸ್ಕೀಮ್ ಕೊಟ್ರಲ್ಲ, ಅದ್ರ ಬಗ್ಗೆ ನೀವು ಹೇಳೋದಾದರೆ?
ಎಲ್ಲ ಚೆನ್ನಾಗಿ ಎಲ್ಲ ನಡ್ಕೊ ಬರ್ತಾಯಿದೆ, ಚೆನ್ನಾಗಿ ಕೊಡ್ತಾವ್ರೆ. ಒಳ್ಳೆ ಸ್ಕೀಮ್ಗಳೆಲ್ಲ ಐದು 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 ಗ್ಯಾರಂಟಿ ಕೊಡ್ತಾವ್ರೆ. ಎಲ್ಲ ಅವರೇ ಇದ್ದರೆ ಒಳ್ಳೆಯದು. ಈಗ D K Shivakumar ಬಂದು ಅದಕ್ಕೆ ನಿಲ್ಲಿಸ್ಬಿಟ್ರೆ ಮುಂದಕ್ಕೆ ಜನಗಳಿಗೆ ತೊಂದರೆ ಆಗಲ್ವ? ಈಗ ಜನಗಳೆಲ್ಲ ಬಡವ್ರ ಬಗ್ಗರಿಗೆಲ್ಲ ಅನುಕೂಲ ಆಗಿದೆ, ಚೆನ್ನಾಗಿದೆ. Siddaramaiah ಇರಲಿ.
ಅಂದರೆ ಡಿ ಕೆ ಅವ್ರು ಬಂದರೆ ಈಗ ಈ ಫ್ರೀ ಸ್ಕೀಮ್ನ ಮುಂದುವರ್ಸ್ಕೊಂಡು ಹೋಗಲ್ಲ ಅಂತೀರಾ ನೀವು?
ಇಲ್ಲ ಇಲ್ಲ, ನಿಲ್ಲಿಸ್ಬಿಡ್ತಾರೆ ಅವರು, ಅವ್ರ ಕೈಲಾಗಲ್ಲ. Siddaramaiah ನಡ್ಸ್ಕೊಯ್ತಾರೆ, ಇವ್ರು ಡಿ ಕೆ ಅವ್ರು ನಿಲ್ಲಿಸ್ಬಿಡ್ತಾರೆ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಸರ್. ಮಹೇಶ್ ಅಂದ್ಬಿಟ್ಟು.
ಮಹೇಶ್ ಸರ್, ನೀವು ನೋಡ್ತಾ ಇದ್ದೀರಿ ಈಗ ಎಲ್ಲ ನ್ಯೂಸ್ ನೋಡ್ತಾ ಇದ್ದೀರಿ, ನಿಮ್ಮ ಅಭಿಪ್ರಾಯ ಏನು ಸರ್?
ಅಭಿಪ್ರಾಯ ನೋಡಿ, ಸಾಮಾನ್ಯ ಜನಕ್ಕೆ ಜೀವನ ಮಾಡೋದು ತುಂಬ ಕಷ್ಟ ಆಗ್ತಾಯಿದೆ. ಈ ಕಾಂಗ್ರೆಸ್ ಸರ್ಕಾರ ಬಂದು ಎಲ್ಲ ಫ್ರೀ ಮಾಡಿ ಬೆಳೆಗಳು ನಷ್ಟ ನಷ್ಟ ಆಗ್ತಾಯಿದೆ ಕೂತಿದೆ. ಬೆಳೆಗಳಿಗೆ ರೇಟ್ ಇಲ್ಲ, ಬೆಲೆ ಇಲ್ಲ, ದಿನಸಿಗಳು ಜಾಸ್ತಿ ರೇಟ್ ಜಾಸ್ತಿ ಆಗಿದೆ. ಹಂಗಾಗಿ ಸಾಮಾನ್ಯ ಜನ ಬದುಕಾಗ್ತಾಯಿಲ್ಲ. ಈ ಕಾಂಗ್ರೆಸ್ ಸರ್ಕಾರ ಬಂದು, Siddaramaiah ಸರ್ಕಾರ ಬಂದು ಕಾ ದೇಶ ರಾಜ್ಯನೇ ಹಾಳು ಮಾಡ್ತಾಯಿದೆ ಹೊರತು ಬೇರೆ ಏನೂ ಉದ್ಧಾರ ಮಾಡ್ತಾಯಿಲ್ಲ ಇವರು.
ಆಗ ಆಗ ಈ ಒಂದು ತಿಂಗಳಲ್ಲಿ ಡಿ ಕೆ ಅವರು ಪದವಿ ತಗೋತಾರೆ ಅಂತ ನ್ಯೂಸ್ ಕೇಳ್ತಿದೆ. ಈಗ ಡಿ ಕೆ ಅವ್ರು ಬಂದರೆ ಏನಾದರೂ ಅಭಿವೃದ್ಧಿ ಆಗ್ಬೋದಾ ಅಂತ ಹೇಳ್ತೀರಾ?
ಡಿ ಕೆನೂ ಅದೇ ಸರ್, ಅವ್ನು ಕೊಳ್ಳೆ ಹೊಡಿಯೋನು, ಕೊಳ್ಳೆ ಹೊಡಿ ಅಂತ ಕೂರಿಸಿದ್ರೆ ಅವನು ಕೊಳ್ಳೆನೇ ಹೊಡಿಯೋದು ಅಲ್ಲಿ. ಸಿದ್ರ Siddaramaiah ಹೋದ್ಮೇಲೆ ಡಿ ಕೆನೂ ಅರ್ಧ ಕೊಳ್ಳೆ ಹೊಡಿತಾನೆ. ಅಲ್ಲೆಲ್ಲ ಕೊಳ್ಳೆ ಹೊಡಿಯೋನು ಕಳ್ಳನ ತಂದು ಕೂರಿಸಿದ್ರೆ ಕಳ್ಳನ ಕೆಲಸನೇ ಮಾಡೋದು. ಒಳ್ಳೆ ಕೆಲಸ ಮಾಡ್ತಾರಾ ಯಾರು ಹೇಳಿ? ಯಾರು ಮಾಡೋ? ಅವನು ಅದೇ ಕೆಲಸ, ಇವನು ಅದೇ ಕೆಲಸ.
ಆಗ ನಿಮ್ಮ ಅಭಿಪ್ರಾಯದಲ್ಲಿ ನೆಕ್ಸ್ಟ್ ಗೌರ್ಮೆಂಟ್ ಚೇಂಜ್ ಆಗಬೇಕು ಅಂತೀರಾ?
ಗೌರ್ಮೆಂಟ್ ಚೇಂಜ್ ಆಗಬೇಕು, ಒಳ್ಳೆ ಸರ್ಕಾರ ಬಂದು ಹೊಸ ಪಕ್ಷ ಹುಟ್ಟಬೇಕು. ಈ ಮೂರು ಪಕ್ಷ ಏನು ಪ್ರಯೋಜನ ಇಲ್ಲ. B J P and J D S and Congress ಮೂರುವೇ ಸಾಮಾನ್ಯ ಜನಕ್ಕೆ ಬದುಕಕ್ಕೆ ಅವಕಾಶ ಇಲ್ಲ. ಏನು ಅವ್ರವರು ಬೆಳೆ ಬೇಸ್ಕರ ಹೊರ್ತು ನಮ್ಮ ಸಣ್ಣ ಪುಟ್ಟ ಜನಗಳಿಗೆ ಏನು ಒಳ್ಳೇದು ಮಾಡೋದಿಲ್ಲ.
ನೋಡಿ, JDS ಒಂದು ಇದಾಗಿತ್ತು ಇಲ್ಲಿ, ಒಂದು ಒಂದು ರಾಜ್ಯ ಪಕ್ಷ ಆಗಿತ್ತು ಮೊದಲು, ರಾಷ್ಟ್ರೀಯ ಪಕ್ಷ ಅಲ್ಲ ಅದು. ಈಗ BJP ಗೆ ಅದು ಒಂದು ಸಮ್ಮಿಶ್ರ ಮಾಡ್ಕೊಂಡಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಜೆ ಡಿ ಎಸ್ನವರು ಆ್ಯಕ್ಚುಲಿ ರೇವಣ್ಣ ಕುಮಾರಸ್ವಾಮಿ ಅವರು ಚ ಕೂಡ ಪಕ್ಷ ಬೆಳೆಸ್ಬೋದಿತ್ತು. ಅವ್ರ ಸ್ವಾರ್ಥಿಗಳಿಂದಾಗಿ JDS ಪಕ್ಷ ಇವತ್ತು ಆ ಅವನತಿಗೆ ಬಂದಿರೋದು ಕಾರಣ, ಇನ್ನೇನು ಇಲ್ಲ. JDS ಉನ್ನತಿ ಮಟ್ಟದಲ್ಲಿ ಬೆಳೆಯುವಂಥ ಪಕ್ಷ ಇದ್ದದ್ದು, ಬಟ್ ಸ್ವಾರ್ಥಿಗಳಾಗಿ ಅವರು ಪಕ್ಷನ ಹೀನಾಯ ಸ್ಥಿತಿಗೆ ತಂದು ಮಡಗಿದ್ದು ಅವರೇ ಕಾರಣ, ಬೇರೆ ಯಾರೂ ಜವಾಬ್ದಾರಲ್ಲ. ಇದು ನನ್ನ ಅನಿಸಿಕೆ.
ನೋಡಿ ವೀಕ್ಷಕರೇ, ಮೂರು ಪಕ್ಷನೂ ಬೇಡ, ಬೇರೆ ಒಂದು ಪಕ್ಷ ಬರಬೇಕು ಅಂತ ಹೇಳುವಂಥ ಒಂದು ಜನಸಾಮಾನ್ಯರು ಇದ್ದಾರೆ, ಜನ ಅಸಾಮಾನ್ಯರು ಇದ್ದಾರೆ, ಯಾಕೆ ಮತದಾರರು, ಅದಕ್ಕೆ ಇವ್ರನ್ನೇ ಕೇಳ್ತಿರೋದು. ಹಾಗಾದರೆ ಒಂದು ಹೊಸ ಪಕ್ಷ ಬರಬೇಕು ಅಂತಲೇ ಹೇಳ್ತೀರಾ?
ಹೌದು, ಹೊಸ ಪಕ್ಷ ಬಂದು ಸಾಮಾನ್ಯ ಜನಗಳಿಗೆ, ರೈತರಿಗೆ ಎಲ್ಲ ಇಂಟರ್ ಕರ್ನಾಟಕದಲ್ಲಿ ಒಳ್ಳೆ ಆಡಳಿತ ಕೊಡಬೇಕು ಅಂತ ನನ್ನ ಅಭಿಲಾಷೆ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮ್ಮ ಹೆಸರು ಮಹಾದೇವ್ ಮತ್ತು ಭಗವಾನ್ ಅಲಿಯಾಸ್ ಭಗವಾನ್ ಅಂತೇಳಿ, ಕದಂಬ Kannada ಸೇನೆಯ ಜಿಲ್ಲಾ ಸಹ ಕಾರ್ಯದರ್ಶಿ.
ಓಕೆ ಸರ್, ತುಂಬ ಸಂತೋಷ ಸರ್. ಈಗ ನ್ಯೂಸ್ ನೋಡ್ತಾ ಇದ್ದೀರಾ, ಎಲ್ಲ ಕಡೆ ಒಂದು ವಿಷಯ ಕೇಳಿಬರ್ತಿದೆ, ಈ ತಿಂಗಳು ಮುಖ್ಯಮಂತ್ರಿ ಸ್ಥಾನ ಚೇಂಜ್ ಆಗ್ಬೋದು, ಡಿ ಕೆ ಅವರು ಕಂಟಿನ್ಯೂ, ಡಿ ಕೆ ಅವರು ಅದನ್ನ ತಗೊಳ್ಬೋದು, ಇಲ್ಲ Siddaramaiah ಅವರು ಕಂಟಿನ್ಯೂ ಮಾಡ್ಬೋದು, ಗೊತ್ತಿಲ್ಲ. ಆಮೇಲೆ ಇವರ ಫ್ರೀ ಸ್ಕೀಮ್ ಏನಿದೆ, ಎರಡೂವರೆ ವರ್ಷ ಫ್ರೀ ಸ್ಕೀಮ್ ಅಂತ ಕೊಟ್ಟರೆ ಎರಡೂವರೆ ವರ್ಷ ಆಗ್ತಾ ಬಂತು, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಎಲ್ಲ ಹೇಳಿ ಸರ್.
ಫ್ರೀ ಸ್ಕೀಮು ಕೆಲವರಿಗೆ ಮಾತ್ರ ಒಳ್ಳೆಯದಾಗಿದೆ, ಇನ್ನು ಕೆಲವರಿಗೆ ಅನಾನುಕೂಲ ಆಗಿದೆ. ಮತ್ತು ಜನಸಾಮಾನ್ಯರಿಗೆ ಫ್ರೀ ಸ್ಕೀಮ್ ಮಾಡುವಂಥ ಅವಶ್ಯಕತೆ ಏನಿರಲಿಲ್ಲ. ಅದರ ಬದಲು ಸರ್ಕಾರ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದರೆ ಇನ್ನೂ ಹೆಚ್ಚು ಹೆಚ್ಚು ಕಾಂಗ್ರೆಸ್ ಸರ್ಕಾರಕ್ಕೆ ಒಳ್ಳೆಯದಾಯ್ತಿತ್ತು ಅಂತದ್ದು ನಮ್ಮ ಅಭಿಪ್ರಾಯ.
ಈಗ ಈ ತಿಂಗಳು ಮುಖ್ಯಮಂತ್ರಿ ಸ್ಥಾನ ಚೇಂಜ್ ಆಗೋದ್ರ ಬಗ್ಗೆ ಏನು ಹೇಳ್ತೀರಾ?
ಚೇಂಜ್ ಆಗೋದು ಚೇಂಜ್ ಮಾಡೋದು ತುಂಬ ಒಳ್ಳೆಯದು, ಸೂಕ್ತ ಅನಿಸುತ್ತೆ. ಯಾಕೆ ಅಂತಂತಂದರೆ D K Shivakumar ಅವರು ಇವತ್ತು ಒಂದು ಚುಕ್ಕಾಣಿ ಕಾಂಗ್ರೆಸ್ ಪಕ್ಷ ಚುಕ್ಕಾಣಿ ಹಿಡಿಬೇಕು ಅಂದರೆ ಅವರ ಹೋರಾಟ ಮತ್ತು ನಾಯಕತ್ವ ಮತ್ತು ಕಾಂಗ್ರೆಸ್ನಲ್ಲಿ ಅಧ್ಯಕ್ಷರಾಗಿದ್ದಂಥವರು, ಒಂದು ಬಲಾಢ್ಯವಾಗಿದ್ದವರು. ಅದರಿಂದ D K Shivakumar ಅವರು ಕೊಟ್ಟರೆ ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮ್ಮ ಹೆಸರು ಲೋಕೇಶ್ ಅಂತೇಳಿ.
ಲೋಕೇಶ್ ಅವರೇ, ನ್ಯೂಸ್ ನೋಡ್ತಾ ಇದ್ದೀರಿ. ಈಗಿನ ಒಂದು ವಿದ್ಯಮಾನ, ರಾಜಕೀಯ ವಿದ್ಯಮಾನ, ಮುಖ್ಯಮಂತ್ರಿ ಸ್ಥಾನಕ್ಕೆ ಸ್ವಲ್ಪ ಪೈಪೋಟಿ ನಡೀತಾ ಇದೆ, ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ?
ನಮಗೆ ಇಬ್ಬರು ಇವತ್ತು ಕಾಂಗ್ರೆಸ್ ಸರ್ಕಾರನೇ ಬೇಡ ಅನಿಸ್ತಾ ಇದೆ. ಯಾಕೆಂದರೆ ಅಭಿವೃದ್ಧಿಗಳು ನಡೀತಾ ಇಲ್ಲ. ಇವರು ಗ್ಯಾರಂಟಿ ಸ್ಕೀಮ್ಗಳು ಕೊಟ್ಕೊಂಡು ನಮಗೆ ಎಲ್ಲ ನಿಂತೋಗಿದೆ. ಇವತ್ತು ರೈತರಿಗೆ ಅನುಕೂಲ ಇಲ್ಲ, ಸಬ್ ರಿಜಿಸ್ಟ್ರ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಲ್ಯಾಂಡ್ ಪರ್ಚೇಸಿಂಗ್ ಆಗಿರ್ಬೋದು, ಎಲ್ಲ ತುಂಬ ಕಷ್ಟ ಆಗಿರೋದ್ರಿಂದ ನಮಗೆ ಸಿ ಎಮ್ ಅಲ್ಲ, ಇಡೀ ಕಾಂಗ್ರೆಸ್ಸೇ ಬೇಡ ಅಂತ ಅನ್ನೋಷ್ಟು ಬೇಜಾರಾಗ್ಬಿಟ್ಟಿದೆ. ಹೋದ ಸರಿ ಐದು ವರ್ಷ ಇದೇ ಏನು Siddaramaiah ನವರು ತುಂಬ ಆಡಳಿತ ಚೆನ್ನಾಗಿ ಕೊಟ್ಟಿದ್ರು, ಈ ಸರಿ ಫೇಲ್ ಆಗಿದ್ದಾರೆ. D K Shivakumar ಅವಶ್ಯಕತೆ ಇಲ್ಲ, Siddaramaiah ವರು ಅವಶ್ಯಕತೆ ಇಲ್ಲ. ಇವರು ಗ್ಯಾರಂಟಿ ಸ್ಕೀಮ್ ತೆಗೆದು ಒಳ್ಳೆ ಆಡಳಿತ ಕೊಟ್ಟರೆ ಕಾಂಗ್ರೆಸ್ಸೇ ಬೇಕು. ಆಡಳಿತ ಕೊಡ್ತಾ ಇಲ್ಲದ್ರಿಂದ ನಮಗೆ ಕಾಂಗ್ರೆಸ್ ಬೇಡ ಅಂತ ನಮ್ಮ ಅನಿಸಿಕೆ ಇದೆ.
ಸರ್, JDS ಮುಂದಿನ ಭವಿಷ್ಯ ಬಗ್ಗೆ ಏನು ಹೇಳ್ತೀರಾ ಸರ್, JDS ಪಕ್ಷದ್ದು?
JDS ಇವತ್ತು BJP ಜೊತೆ ವಿಲೀನ ಆಗಿದೆ, ತುಂಬ ದೊಡ್ಡ ಶಕ್ತಿ ಬಂದಿದೆ, ಮೋದಿಯವರ ಒಂದು ಯೂಸ್ಗಳ ಅಲೆ ಇದೆ. ಹಂಗಾಗಿ ನೆಕ್ಸ್ಟು ಆದಷ್ಟು ಹೆಚ್ಚಾಗಿ ಕುಮಾರಸ್ವಾಮಿಯವರೇ ಮುಂದಿನ ಸಿ ಎಮ್ ಆದರೂ ಆಗ್ಬೋದು. ತುಂಬ ಬಲವರ್ತನೆಯಿಂದ JDS ಪಕ್ಷನ ನಿಖಿಲ್ ಕುಮಾರಸ್ವಾಮಿಯವರು, ಕುಮಾರಸ್ವಾಮಿಯವರು ಇಬ್ಬರೂ ಕಟ್ತಾ ಇದ್ದಾರೆ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ಗೋವಿಂದರಾಜು ಅಂತ.
ಗೋವಿಂದರಾಜ್ ಅವರೇ, ನ್ಯೂಸ್ ನೋಡ್ತಾ ಇದ್ದೀರಿ, ನಾವು ಬಂದಿದ್ದ ವಿಷಯನೂ ಗೊತ್ತಾಗಿದೆ ನಿಮಗೆ. ಯಾರಾದರೆ ಒಳ್ಳೇದು ಮುಖ್ಯಮಂತ್ರಿ? ನಮ್ಮ Siddaramaiah ಅವರು ಮುಂದುವರೆದ್ರೆ ಒಳ್ಳೇದಾ, ಇಲ್ಲ ಡಿ ಕೆ ಅವರು ತಗೊಂಡ್ರೆ ಒಳ್ಳೇದಾ? ನಿಮ್ಮ ಅಭಿಪ್ರಾಯ?
ಇದರಲ್ಲಿ ವಿಷಯ ಆ ಥರ ಬರಲ್ಲ. ಅಲ್ಲಿ ಅವ್ರು ಮುಂದುವರೆದ್ರೆ ಇವ್ರು ಮುಂದುವರೆದ್ರೆ ಬರಲ್ಲ. ಅದರೊಳಗಡೆ Siddaramaiah ನವರು ಒಳ್ಳೆ ಲೀಡರ್ಶಿಪ್ಪೇ, ಅದ್ರ ಬಗ್ಗೆ ಎರಡು ಮಾತಿಲ್ಲ ಬಿಡಿ. ಆದರೆ ಕಾಂಗ್ರೆಸ್ನಲ್ಲಿ D K Shivakumar ತುಂಬ ದುಡ್ದಿದ್ದಾರೆ ಅವರು. ಯಾಕೆ ಅದರ ಎರಡು ಮಾತಿಲ್ಲ ಅದರೊಳಗಡೆ. ಕಟ್ಟಾಳವರು, ಎಂಥ ವಿಷಯಗಳು ಬಂದರೂ ನಿಭಾಯಿಸುವಂಥ ಶಕ್ತಿ ಇರುವಂಥ ಒಬ್ಬ ವಾಗ್ಮಿ. ವಿಷಯ ಅವ್ರ ಕರಪ್ಷನ್ ಏನೇ ಇರಲಿ ಅದು ಬೇಡ, ಅದು ಅದು ಕೋರ್ಟು ಕಾನೂನು ಏನೋ ಮಾಡುತ್ತೆ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ ಅದು. ಬಟ್ ವಿಷಯ ಅಂತ ಬಂದಾಗ ಕೊಡಬೇಕು ಅವ್ರಿಗೆ, ಕೊಡಲಿ ಕೊಡಲಿ, ಸಂತೋಷ ಕೊಡಲಿ ಅದು.
ನೀವು ಕೊಡಬೇಕು ಅಂತೀರಾ?
ಅದು ಬಿಟ್ಟು ನೀವು Siddaramaiah ಮುಂದುವರಿತಾರೆ, ವಿಷಯ ಅದಲ್ಲ ರೀ. ಸಾಕು, ಒಂದು ವರ್ಷ ಆಗಿದ್ದಾರೆ, ಒಂದು ಒಂದೂವರೆ ಟರ್ಮ್ ಆಗಿದ್ದಾರೆ ಅವರು, ಸಾಕು, ಬಿಟ್ಕೊಡ್ಲಿ, ಸಂತೋಷವಾಗಿ ಬಿಟ್ಕೊಡ್ಬೇಕು ಅದನ್ನು. ಅದನ್ನು ಬೇರೆ ಥರ ಮಾಡಿಕೊಂಡು ವಿಷಯಗಳು. ಈಗ ಅವರು JDS ಇಂದ ಕಾಂಗ್ರೆ ಕಾಂಗ್ರೆಸ್ಗೆ ಬಂದವರು, ಇವರು ಆವಾಗಲಿಂದನೂ ಕಾಂಗ್ರೆಸ್ಸಲ್ಲಿ ದುಡಿದವರು ಅವರು. ಅವರು ಕೊಡಬೇಕು, ಕೊಟ್ಟು ನೋಡಲಿ ಬಿಡ್ರಿ, ನಿಮ್ಗೇನು ಪ್ರಾಬ್ಲಮ್ ಆಗಿದೆ, ಕೊಟ್ಟು ನೋಡಲಿ ಬಿಡಿ.
ಖಂಡಿತ ನೀವು ಮಾತು ಒಪ್ಕೋತೀನಿ, ಆದರೆ ಅವರು ಮಾತಾಡ್ಕೊಂಡು ಇದನ್ನ ನೀಟಾಗಿ ಬಗೆಹರಿಸ್ಕೋಬೋದು. ಯಾಕೆ ಈ ಥರ ಕೋಲ್ಡ್ ವಾರ್ ಅಂತ?
ವಿಷಯ ಏನು ಗೊತ್ತಾ, Siddaramaiah ನವ್ರಿಗೆ ಗೊತ್ತಿದೆ ಅದು.
ಅದು ಹೇಳ್ಬಾರ್ದು, ಅದು ಯಾರು ಹೇಳಲ್ಲ ಅವರು. Siddaramaiah ನಿಗೆಲ್ಲ ಗೊತ್ತಿದೆ ಅದು. Siddaramaiah ನಿಗೆ ಇಂಥದ್ದು ಗೊತ್ತಿಲ್ಲ, ಅದು ಗೊತ್ತಿಲ್ಲ ಅಂತ ಏನಿಲ್ಲ. Siddaramaiah ನವ್ರು ಯಾಕೆ ಕೊಡಬಾರ್ದು ಯಾಕೆ ಕೊಡಬಾರ್ದು ಅನ್ನೋದು ವಿಷಯ ಏನಿದೆ ಅಂತಂದರೆ, ಒಳಗೆ ವಿಷಯಗಳು ಸಾವಿರಾರುಗಳಿದೆ, ಅದನ್ನು ಯಾರಿಗೂ ಇಲ್ಲಿ ಕೊಟ್ಟು ಮಾಡಲ್ಲ ಅದು. ಇದು ರಾಜಕೀಯ ತಂತ್ರ, ಇದು ಅರ್ಥ ಮಾಡ್ಕೊಳ್ಳಿ. ಲಾಸ್ಟ್ ಕೇಳಿದ್ರೆ ನಿಮ್ಗೆ ಯಾಕೆ ಬೇಕು ಅಂತ ಇವರು D K Shivakumar ನಿಮ್ಗೆ ಯಾಕೆ ಇದೆಲ್ಲ ಬೇಕು ಅಂತ ಅನ್ನೋದು ವಿಷಯ ಅದರೊಳಗೊಂದು ಅರ್ಥ ಇರುತ್ತೆ, ನಮ್ಮ Siddaramaiah ಒಂದು ಅರ್ಥ ಇರುತ್ತೆ. ವಿಷಯಗಳೇನಿಲ್ಲ. ನನಗೆ ninety nine percent hundred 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 ten percent ಸಹ Siddaramaiah ಇವರಿಗೆ ಕಾಂಗ್ರೆಸ್ ನಮ್ಮ D K Shivakumar ಕೊಡಬೇಕು ಅಂತ ನನಗೆ ಅನಿಸ್ತಾ ಇದೆ.
ಹೌದಾ?
ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು. ಯಾಕೆಂದರೆ ನೋಡಲಿ ಬಿಡ್ರಿ, ಎಂತೆಂಥ ಜಾಗಗಳಲ್ಲಿ ನಿಭಾಯಿಸ್ಕೊಂಬಂದಿದ್ದಾರೆ ಗೊತ್ತೇನ್ರಿ? ಹಾಂ, ಅವೆಲ್ಲ ನ ಒಬ್ಬ ತಾಕತ್ತಿರೋ ಲೀಡರ್ಶಿಪ್ ಬಿಟ್ಟರೆ ಕಾಂಗ್ರೆಸ್ನಲ್ಲಿ Siddaramaiah ಬಿಟ್ಟರೆ D K Shivakumar ಒಬ್ಬರೇ ಇರೋದು.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ವಿವೇಕ್.
ನ್ಯೂಸ್ ನೋಡ್ತಾ ಇದ್ದೀರಿ, ನಿಮ್ಮ ಅಭಿಪ್ರಾಯ ಹೇಳಿ ಸರ್. ಏ ಈ ತಿಂಗಳು ರಾಜಕೀಯ ಏನಾಗ್ಬೋದು?
ಯಾವುದೇ ನವೆಂಬರ್ ಕ್ರಾಂತಿಯೂ ಆಗೋದಿಲ್ಲ. Siddaramaiah ನವರು ಯಾವುದೇ ಕಾರಣಕ್ಕೂ ಅಧಿಕಾರವನ್ನು ಹಸ್ತಾಂತರ ಮಾಡೋದಿಲ್ಲ. D K Shivakumar ಅವರಿಗೆ ಸಿ ಎಂ ಗಾದೆ ಅನ್ನುವುದು ಕನ್ನಡಿಯೊಳಗಿನ ಗಂಟಿದ್ದಾಗೆ. ಯಾವುದೇ ಕಾರಣಕ್ಕೂ ಅವ್ರಿಗೆ ಸಿ ಎಂ ಸ್ಥಾನ ಸಿಗೋದಿಲ್ಲ. Siddaramaiah ನವರು ಅಷ್ಟು ಸುಲಭವಾಗಿ ಅಧಿಕಾರವನ್ನು ಬಿಟ್ಕೊಡೋದಿಲ್ಲ. ಕಾಂಗ್ರೆಸ್ ಸರ್ಕಾರ ಜನ ವಿರೋಧಿ ಸರ್ಕಾರ ಆಗಿ ಈಗಾಗಲೇ ಎಲ್ಲ ದಿನನಿತ್ಯ ವಸ್ತುಗಳ ಬಗ್ಗೆ, ಜ ದೈನಂದಿನ ಚಟುವಟಿಕೆಗಳಿಗೆ ಆಗುವಂಥ ಎಲ್ಲ ಪದಾರ್ಥಗಳ ಮೇಲೆ ಟ್ಯಾಕ್ಸ್ಗಳನ್ನ ಹೆಚ್ಚುವರಿ ಮಾಡಿ ಭ್ರಮ ನಿರಸನಗೊಂಡಿದ್ದಾರೆ ಕಾರ್ಯ ಜನಗಳು. ಇವರೇನು ಗ್ಯಾರಂಟಿ ಅಂಗನಲ್ಲಿ ತೇಲಾಡ್ತಾ ಇದ್ದಾರೆ, ಗ್ಯಾರಂಟಿ ಕೊಟ್ಟಿದ್ದೀವಿ ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತ ಜನರ ಹಣನ ಕೊಟ್ಬಿಟ್ಟು ಇವರು ಬೇಕಾಬಿಟ್ಟಿಯಾಗಿ ಹಂಚ್ಬಿಟ್ಟು ಇವ್ರು ಗೆಲ್ತೀವಿ ಅನ್ನುವಂಥ ಒಂದು ನಾ ಭ್ರಮೆಲಿದ್ದಾರೆ. ಬರುವಂಥ ಚ ದಿನಗಳಲ್ಲಿ ಜನ ಅವ್ರಿಗೆ ತಕ್ಕಂಥ ಪಾಠವನ್ನು ಕಲಿಸ್ತಾರೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಪ್ರಜೆಗಳ ಅಭಿಪ್ರಾಯ. ಡಿ ಕೆ ಅವರು ಮುಖ್ಯಮಂತ್ರಿ ಪದವಿ ತಗೊಂತಾರೋ, Siddaramaiah ಅವರಿಗೆ ಬಿಟ್ಕೊಡ್ತಾರೋ, ಕಂಟಿನ್ಯೂ ಮಾಡ್ತಾರೋ, ಅದು ಕಾಂಗ್ರೆಸ್ ಹೈಕಮಾಂಡಿಗೆ ಬಿಟ್ಟಿದ್ದು. ಆದರೆ ಮತದಾರರು ನಾವೇನು ಓಟ್ ಹಾಕ್ತಾರ, ಮತದಾರರು ಏನು ಇದ್ದಾರೆ ಅವರ ಅಭಿಪ್ರಾಯ ನಾವು ತಗೊಳ್ಬೇಕಿತ್ತು, ತಗೊಂಡಿದ್ದೀವಿ. ಇದಿಷ್ಟು ಮತದಾರರ ಅಭಿಪ್ರಾಯಗಳು. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ Ganapathi, Srigandha T V. Thank you.